ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಚಾಣಕ್ಯರು ಮಾನವ ಕಲ್ಯಾಣಕ್ಕಾಗಿ ತಮ್ಮ ನೀತಿಗಳನ್ನು ರಚಿಸಿದ್ದಾರೆ. ಮನೆಯೊಂದಕ್ಕೆ ಲಕ್ಷ್ಮೀ ದೇವಿಯ ಕೃಪೆ ಇರಬೇಕಾದರೆ ಆ ಮನೆಯಲ್ಲಿ ಕೆಲವೊಂದು ಸದ್ಗುಣಗಳು ಕಾಣಿಸಬೇಕು ಎಂದು ತಿಳಿಸುತ್ತಾರೆ. ಜೀವನದ ಪ್ರತಿಯೊಂದು ಅಂಶಗಳ ಬಗ್ಗೆ ವಿವರವಾಗಿ ನಮಗೆ ವಿವರಿಸಿದ್ದಾರೆ. ಮಾನವ ಕಲ್ಯಾಣಕ್ಕಾಗಿ ಅವರು ರಚಿಸಿರುವ ನೀತಿಗಳು ನಮಗೆ ದಾರಿದೀಪವಾಗಿವೆ. ಜನರ ನಡುವೆ ಸಮಾನತೆ ಕಾಪಾಡುವ ಬಗ್ಗೆ ಚಾಣಕ್ಯರ ಮಾರ್ಗದರ್ಶನ ಬಹುಮುಖ್ಯವಾಗಿದೆ. ತಮ್ಮ ನೀತಿಶಾಸ್ತ್ರದಲ್ಲಿ ಮಾನವ ಜೀವನದ ಹಲವು ಅಂಶಗಳನ್ನು ಆಳವಾಗಿ ವಿವರಿಸಿದ್ದಾರೆ. ಚಾಣಕ್ಯ ನೀತಿ ಇಂದಿಗೂ ಪ್ರಸ್ತುತ. ತಮ್ಮ ನೀತಿಗಳಲ್ಲಿ ಸದ್ಗುಣಗಳ ಬಗ್ಗೆ ವಿವರವಾಗಿ ಉಲ್ಲೇಖಿಸಿರುವ ಆಚಾರ್ಯ ಚಾಣಕ್ಯರು ಅದನ್ನು ಪಾಲಿಸುವಂತೆ ಸಲಹೆ ನೀಡಿದ್ದಾರೆ. ಸದ್ಗುಣಗಳು ಇರುವ ಜನರೊಂದಿಗೆ ಲಕ್ಷ್ಮೀದೇವಿಯು ಸಂತೋಷವಾಗಿ ನೆಲೆಸುತ್ತಾಳೆ ಎನ್ನುವುದು ಅವರ ಅಭಿಪ್ರಾಯ. ಮೊದಲನೆಯದು, ತಿನ್ನುವ ಅನ್ನವನ್ನು ಗೌರವಿಸಿ. ಆಚಾರ್ಯ ಚಾಣಕ್ಯರ ಪ್ರಕಾರ ತಿನ್ನುವ ಅನ್ನವನ್ನು ಗೌರವಿಸುವ ಮನೆಯಲ್ಲಿ ಎಂದಿಗೂ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಅಂತಹ ಮನೆಗಳಲ್ಲಿ ಲಕ್ಷ್ಮಿ ಯಾವತ್ತೂ ನೆಲೆಸುತ್ತಾಳೆ. ಆಹಾರವನ್ನು ಗೌರವಿಸದ ಅಥವಾ ಆಹಾರವನ್ನು ವ್ಯರ್ಥ ಮಾಡುವ ಮನೆಗಳಲ್ಲಿ ಅನ್ನಪೂರ್ಣೆ ಕೂಡ ಎಂದಿಗೂ ವಾಸಿಸುವುದಿಲ್ಲ. ಜ್ಞಾನಿಗಳನ್ನು ಗೌರವಿಸಿ. ಮನುಷ್ಯರು ಯಾವಾಗಲೂ ಜ್ಞಾನಿಗಳ ಸಹವಾಸವನ್ನು ಇಟ್ಟುಕೊಳ್ಳಬೇಕು, ಅಲ್ಲದೆ ಅವರನ್ನು ಗೌರವಿಸಬೇಕು. ಆಚಾರ್ಯ ಚಾಣಕ್ಯ ಅವರು ಜ್ಞಾನವುಳ್ಳ ವ್ಯಕ್ತಿಯನ್ನು ಗೌರವಿಸುವ ಮನೆಯಲ್ಲಿ ಲಕ್ಷ್ಮೀದೇವಿ ಭೇಟಿ ನೀಡುತ್ತಾರೆ. ಜ್ಞಾನಿಗಳು ಸರಿಯಾದ ಮಾರ್ಗವನ್ನು ಅನುಸರಿಸಲು ನಿಮ್ಮನ್ನು ಪ್ರೇರೇಪಿಸುತ್ತಾರೆ. ಹೀಗಾಗಿ ಅರಿವಿರುವ ಜನರೊಂದಿಗೆ ಬೆರೆತು ಅವರನ್ನು ಗೌರವಿಸಬೇಕೆಂದು ಸಲಹೆ ನೀಡಿದ್ದಾರೆ. ಇನ್ನು ಕೊನೆಯದಾಗಿ, ಗಂಡ ಮತ್ತು ಹೆಂಡತಿಯ ನಡುವೆ ಸಮರ್ಪಣಾ ಭಾವ. ಚಾಣಕ್ಯರ ಪ್ರಕಾರ ಪತಿ ಪತ್ನಿಯರು ಪರಸ್ಪರ ಪ್ರೀತಿಯಿಂದ ಬದುಕಬೇಕು, ಪರಸ್ಪರ ಗೌರವಿಸಬೇಕು. ಪ್ರೀತಿ ಮತ್ತು ಗೌರವ ತುಂಬಿರುವ ಮನೆಗಳಲ್ಲಿ ಯಾವಾಗಲೂ ಶಾಂತಿಯ ವಾತಾವರಣವಿರುತ್ತದೆ.
ಶಾಂತಿ ತುಂಬಿರುವ ಮನೆಯಲ್ಲಿ ಲಕ್ಷ್ಮೀ ದೇವಿ ಹುಡುಕಿಕೊಂಡು ಬರುತ್ತಾಳೆ. ಪರಸ್ಪರ ಗೌರವವಿಲ್ಲದ ಮನೆಗಳಲ್ಲಿ ಬಡತನ ಹೆಚ್ಚಾಗುತ್ತದೆ. ಗಂಡ ಹೆಣ್ ಗಂಡ ಮತ್ತು ಹೆಂಡತಿ ಪ್ರತಿಯೊಂದು ವಿಷಯಕ್ಕೂ ಜಗಳವಾಡ ವಾಡುತ್ತಲೇ ಇರುತ್ತಾರೆ. ಹೀಗಾಗಿ ಮನೆಯಲ್ಲಿ ಸದಾ ಶಾಂತಿಯ ವಾತಾವರಣ ಇರುವುದಿಲ್ಲ. ಪತಿ ಪತ್ನಿಯರು ಪರಸ್ಪರ ಗೌರವದಿಂದಿರಬೇಕು. ಹೀಗಿದ್ದರೆ ಮಾತ್ರ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ದೊರೆಯುತ್ತದೆ. Please subscribe, like and share.